ಓ ಅರವಿಂದಣ್ಣ, ಓಟು ಪಾಡ್ಯಾರೇ?
ಓ, ಇನಿ ಓಟ ನಿಕ್ಲು ಓಟು ಪಾಡ್ಯಾರ?
ಹಾ, ಅಂದ್ ಯಾನ್ ಓಟು ಪಾಡ್ದೆ ಬರ್ತೀನಿ.
ಶಾ, ಎಂಕಲ್ನ ಮತದಾನ ಓಲ್ ಮಲ್ಪನಿಂದ ಎಂಕ ಕರೆಕ್ಟ್ ಗೊತ್ತಿಜ್ಜಿ ಮಾರ್ರೆ. ಅವು ಓಲ ಒಂದು ಎಂಚ ತೆರಿಯೋನ್ನಿ?
ಓ, ಐಕ್ಯನೇ ರೀತಿ ನೆಟ ಮನಿ ಪಂದೆ ಕುಲ್ತೀನಿ. ಯಾಪ ಗಂಟೆ ಡಿ ಸಿ ಕೊಂಚ ಫೋನ್ ಮಾಡ್ಪ್ಲೇಗೆ.
ಎಟ್ಟೆ ಐಡಿಯಾ ಕೊರೋದು ಮಾರ್ರೆ. ಡಿ ಸಿ ಅನ್ನ ಕ್ಲೋಸ್ ಫ್ರೆಂಡ್. ಒಂದು ನಿಮಿಷ. ಹಲೋ ಡಿ ಸಿ ಯಾನು ಅರವಿಂದ ಬಾತೀರ್ನಿ.
ಪನ್ಲೆ, ದಾದಾ ಓಡು?
ಡಿ ಸಿ ನಾನು ಮರೆತು ಬಿಡ್ತಾರ. ಯಾನಿರ್ನ ಚಡ್ಡಿ ದೋಸ್ತಿ ಅತಿ ಅರವಿಂದನ್.
ಹಾ, ಸ್ಯಾಂಡಲ್ವುಡ್ ಅರವಿಂದನ? ಅವೇ ಈರ್ನ ಮಿತ್ ಕೇಸ್ ಉಂಡತ್ತ?
ಈರೇ ನನ್ನ ಕಲ್ವೆ ಮಲ್ತು ಬಿಡಿಯಾರ ಮಾರ್ರೆ. ಯಾನ್ ಕಲ್ವೆ ಎತ್ತು ಮಾರ್ಯಾರೆ. ಈರು ಕಲ್ತದೆ ಡಿ ಸಿ ಆತಾರ. ಯಾನ್ ಇಂಚನೆ ಉಲ್ಲ.
ಓಹೋ, ಈರ ಅರವಿಂದ್? ಈರ್ನ ಏರಿಗೆ ಪರಿಚಯ ಇಜ್ಜಿ. ಏನದ ದಾದಾ ಬೋರ್ಡು?
ಯಾನ್ ಅವೇ ಇನಿ ಓಟತೆ ಎಂಕಲ್ನ ಓಟು ಒಲ್ಪಂದ್ ಎಂಕ ಕರೆಕ್ಟ್ ಗೊತ್ತಿಜ್ಜ. ಆ ಪ್ಲೇಸ್ ಒಂದು ತಿರುಪಾದ್ವರ್ನ ಬೆಸ್ಟ್ ಇತ್ತು.
ಹಾಂ, ತುಂಬ ಬೇಗ ಎಚ್ಚೆತ್ತಿರಿ ಕಾಣ್ತದೆ. ಇಲ್ಲಿ ಈಗ ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ನೀವು ಎಪಿಕ್ ನಂಬರ್ ಇದ್ದರೆ ಕೊಡ್ಬೋದು. ಅದಲ್ಲಿ ಒಂದು ಪಟ್ಟು ಮೇಲೆ ಹೋಗಿ ಎಪಿಕ್ ನಂಬರ್ ಇಲ್ಲದನ್ನು ನಿಮ್ಮ ಹೆಸರು ಮೇಲೇನೂ ನಿಮ್ಮ ಮತಗಟ್ಟೆ ಏನು ಅಂತ ಕಂಡುಹಿಡಿಯಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಒಂದು ಆ್ಯಪಲ್ಲಿ ನೋಡಿದರೆ ನಿಮಗೆ ಪೋಲಿಂಗ್ ಸ್ಟೇಷನ್ ಯಾವುದು, ಎಲೆಕ್ಟ್ರಲ್ ರೋಲ್ ನಿಮ್ಮ ಹೆಸರು ಏನಿದೆ ಎಲ್ಲನ್ನ ಮಾಡ್ಬೋದು. ಸೊ ಇವತ್ತು 26ನೇ ತಾರೀಕು, ಏಪ್ರಿಲ್ 26ನ್ನು ಖಂಡಿತವಾಗಿ ಮತ ಚಲಾಯಿಸಿ. ನಿಮ್ಮ ಎಲ್ಲ ನಿಮ್ಮ ಸುತ್ತಮುತ್ತ ಇರುವವರೆಲ್ಲರಿಗೂ ಈ ಮಾಹಿತಿಯನ್ನು ತಲುಪಿಸಿ.
Okay, thanks sir, thanks, thanks. ಯಾನ್ ಇತ್ತಿನ ಪೋದು ಓಟು ಪಾಡುವೆ. ದಾಯಕಂದು ಪಂಡ ಕಾಂಡೆ 7 ಗಂಟೆ ಇರ್ದು ಬಯ್ಯದಲ್ಲಿ 6 ಗಂಟೆದಲ್ಲಿ ಓಟು ಪಾಡುಡು. ಈಚಿನ ನಾನು ಓಟು ಮಿಸ್ ಆಪು ನೆನಪುತಿಲೆ. ಯಾನ್ ಓಟು ಪಾಡ್ರೆ ಪೋಂದುಲೆ. ನಿಕ್ಲೇನ ಮಾತ ಓಟು ಒಲ್ಪ ಪಾಡ್ರೆ ಅಂತ ಕರೆಕ್ಟ್ ಗೊತ್ತುಂಡ ನಿಕ್ಲೆ? ಡಿ ಸಿ ಅನ್ನ ಕ್ಲೋಸ್. ಯಾನ್ ಕೇಟ ರಪ್ಪ ಅಂತೀರಿ. ನಿಕ್ಲೆ ಗೊತ್ತುಂಡ? ಓಕೆ ಓಕೆ, ಯಾನ್ ಇತ್ತೆ ಓಟ್ ಪಾಡ್.
ಲೇ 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 ಲೇ.